ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸಾಮಾನ್ಯವಾಗಿ ನಾವು ನಮ್ಮ mane devaru ನಮ್ಮನ್ನು ರಕ್ಷಣೆ ಮಾಡುತ್ತೆ, ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯ ನಮಗಿರುತ್ತೆ. mane devaru ಎಲ್ಲೇ ಹೋದರೂ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ. ಇಲ್ಲೊಂದು ಕೇಸು, ಅದರದ್ದು ವಿಡಿಯೋ ನಾನು ಸ್ವಲ್ಪ ಬ್ಲರ್ ಮಾಡಿ ಹಾಕ್ತೀನಿ. ಯಾಕಂದರೆ ಇದಕ್ಕೆ ಬಿಫೋರ್ ನಾನು ಆ ವಿಡಿಯೋನ ಮಾಡಿದ್ದು ಅವರು ಫ್ಯಾಮಿಲಿಗೆ ಅವರು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಬ್ಲರ್ ಮಾಡಿರ್ತೀವಿ. ಬಟ್ ಅಲ್ಲಿ ಮಾತಾಡಿದ್ದಾರೆ, ಬಟ್ ಎಲ್ಲವೂ ಕಂಪ್ಲೀಟ್ ಆಗಿರೋ ವಿಚಾರ ನಾನು ಶೂಟ್ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಶೂಟಿಂಗ್ ಏನು ಮಾಡಿದ್ದೀನಿ ಅದನ್ನು ಕೆಲವೊಂದು ಕ್ಲಿಪ್ಸ್ ಹಾಕ್ತೀನಿ.
ಆಯಿತು.
ಅವ್ರೇನಾ ಹಾಗಾದ್ರೆ?
ಹ್ಞೂ, ಆಯ್ತು ಬಿಡಪ್ಪ, ಅದು ಕನ್ಫರ್ಮ್ ಆಯಿತು.
ಹಾಂ,
ಬೇರೆ ಕೇಳು.
ನಮ್ಮ ಅಮ್ಮಗೆ ತೊಂದರೆ ಮಾಡಿದ್ರ ಅವರು, ಹಾಗಾದ್ರೆ ಬಲಗಡೆಗೆ, ಇಲ್ಲಾಂದ್ರೆ ಎಡಗಡೆಗೆ ಹೋಗು.
ಹ್ಞೂ, ಕೇಳ್ಕ. ಹ್ಞೂ, ಅವ್ರದ್ದಲ್ಲ.
ಅವ್ರದ್ದಲ್ಲ.
ಹ್ಞೂ,
ಅಮ್ಮಗೆ ತೊಂದರೆ ಮಾಡಿದ್ದು ಯಾರು ಮತ್ತೆ?
ಹಾಂ, ಇರು. ನಿಮ್ಮ ತಾಯಿಯವರಿಗೆ ಮಾಟ ಸಮಸ್ಯೆನಿಂದನ ತೊಂದರೆ ಆಗಿರೋದು, ಇಲ್ಲ ಅಲ್ಲೇನ ಶಕ್ತಿನಿಂದನ ಸಮಸ್ಯೆ ಆಗಿರೋದು, ಅದನ್ನು ಕೇಳ್ಕ.
ಹಾಂ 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 ಹಾಂ.
ಮಾಟ ಸಮಸ್ಯೆ ಆದರೆ ಎಡಗಡೆ ತಗ, ಶಕ್ತಿ ಸಮಸ್ಯೆ ಆದರೆ ಬಲಗಡೆ ಕೇಳು.
ಹ್ಞೂ.
ಪ್ರಶ್ನೆ ಕರೆಕ್ಟಾಗಿ ಕೇಳ್ಬೇಕು ನೀವು.
ಅಮ್ಮಗೆ, ನನ್ನ ಅಮ್ಮಗೆ ಮಾಟದ ಸಮಸ್ಯೆ ಆದರೆ ಬಲಗಡೆಗೆ ಬಾ, ಇಲ್ಲ ಅಲ್ಲಿರೋ ಶಕ್ತಿ ಬೇರೆ ಶಕ್ತಿ ಸಮಸ್ಯೆ ಆದರೆ ಎಡಗಡೆಗೆ.
ಹ್ಞೂ ಹ್ಞೂ, ಶಕ್ತಿ ಸಮಸ್ಯೆ ಆದರೆ ಎಡಗಡೆ. ಹ್ಞೂ ಹ್ಞೂ, ನೋಡಲ್ಲ ಶಕ್ತಿ ಐತೆ ನೋಡಮ್ಮ. ಆಯಿತು.
ಅದು ಹಾವಿನ ಸಮಸ್ಯೆನ ಆದರೆ ಬಲಗಡೆಗೆ, ಹಾವಿಂದಲ್ಲ ಅಂದರೆ ಎಡಗಡೆಗೆ ಹೋಗು, ಹಾವಿಂದಲ್ಲ.
ಹ್ಞೂ
ಈಗ ಆ ದುಷ್ಟಶಕ್ತಿ ಅದೇ ಮನೆಗೆ ಐತಾ ಇದ್ರೆ ಬಲಗಡೆಗೆ, ಇಲ್ಲಾಂದರೆ ಎಡಗಡೆಗೆ. ಬಲಗಡೆಗೆ. ಆ ದುಷ್ಟಶಕ್ತಿ ಅಮ್ಮನ ಜೊತೆಗೆ ಹೋಗಿಲ್ವಾ? ಹೋಗಿದ್ರೆ ಬಲಗಡೆಗೆ, ಇಲ್ಲಾಂದರೆ ಎಡಗಡೆಗೆ.
ಹ್ಞೂ, ಹೋಗಿಲ್ಲ.
ಹೋಗಿಲ್ಲ. ಮತ್ತೆ ಆಕೆ ಮಗಳು ನನಗೆ ಅದ್ರ ಕಾಟ ಐತಾ?
ಹಾಂ.
ಇದ್ರೆ ಬಲಗಡೆಗೆ, ಅದ್ರ ಕಾಟ ಐತೆ.
ಹ್ಞೂ, ಆ ಸುಟ್ಟು ವಾಸನೆ ಬತ್ತೈತೆ ಅಂತಂದಲ್ಲ, ಕೇಳ್ಕ.
ಆ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ, ಅದು ದುಷ್ಟಶಕ್ತಿದ ಮಾಟದ್ದಾದರೆ ಬಲಗಡೆಗೆ, ಆ ದುಷ್ಟಶಕ್ತಿದಾದರೆ ಎಡಗಡೆಗೆ ಹೋಗು. ಕರೆಕ್ಟ್.
ಏನಂತ?
ಹಣದ ಸಮಸ್ಯೆ ಆಗಿರೋದು ಮಾಟದ ಸಮಸ್ಯೆಯಿಂದನ, ಅದಾದರೆ ಬಲಗಡೆಗೆ. ಮಾಟದ ಸಮಸ್ಯೆ ಅಲ್ಲ, ಮೊದಲಿಂದ ದುಷ್ಟಶಕ್ತಿ ಸಮಸ್ಯೆ ಅಂದರೆ ಎಡಗಡೆಗೆ ಹೋಗು ಮಾಟದ್ದು.
ಹ್ಞೂ, ಬಿಡುಗಡೆ ಆಗಿದೆ ನೋಡು ಆಟದ.
ಹಾಂ.
ಹ್ಞೂ, ಆಯಿತು. ಮುಂದೆ ಏನೇನು ಕೇಳೋಣ ಕೇಳಮ್ಮ. ಮಗುದೇನೋ ಕೇಳ್ತಾ ಇದ್ರಲ್ಲಮ್ಮ,
ನಮ್ಮ ಮಗುಗೂ ಸಮಸ್ಯೆ ಇದೆನಾ?
ಅದೇನು ಆರೋಗ್ಯ?
ಅದು ಮಾಟದ್ದು ಇದ್ದರೆ ಬಲಗಡೆ ತೋರಿಸು. ಮಗುಗೆ ಕೂಡ ಮಾಡಿದಾರಾ ಅವರು?
ಮಗುಗಿಲ್ಲ.
ಇಲ್ಲ.
ಹ್ಞೂ, ಮಗುಗೆ ಅಂದರೆ
ಮತ್ತೆ ಮಗುಗೆ ದುಷ್ಟಶಕ್ತಿ ಕಾಟಿದಾನ ಆ ಮನೆದು ಇದ್ರೆ ಬಲಗಡೆಗೆ.
ಇಲ್ಲ.
ಇಲ್ಲ. ಹಾಂ.
ಅಂದರೆ ಇರು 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 ಒಂದು ನಿಮಿಷ. ಅಂದರೆ ಇಲ್ಲಿಂದು ವಾತಾವರಣದ ಏನಾನ ಡಿಫ್ರೆನ್ಸ್ ಏನಾನ ಕೇಳಿ ನೋಡು.
ಈ ಮನೆಯಲ್ಲಿ ಮನೆ ತೊಂದರೆ ಇದೆನಾ? ಈ ಮನೆಯದೇ ನಮಗೆ ತೊಂದರೆ ಇದೆನಾ? ಇದ್ರೆ ಬಲಗಡೆ ತೋರಿಸು. ಮನೆದೇನಿಲ್ಲ.
ಮನೇದಿಲ್ಲಮ್ಮ.
ಹಾಂ.
ಮತ್ತು ಮಗುಗೆ ಏನಂತ ಇದು ಅದೇ ಇಲ್ಲಿಂದು ಅದೇ ಇದೇನೋ ಧೂಳು ಪಳ್ಳು ಬರ್ತೈತಲ್ಲ, ಅದ್ರದ್ದೇನ?
ಅವಳಿಗೆ ಪದೇ ಪದೇ ನೆಗೆಟಿವ್ ಬರೋದು ಮತ್ತು ಆರೋಗ್ಯ ಸಮಸ್ಯೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಬರ್ತಾ ಇದೆಯಲ್ಲ ದುಶ್ಶಕ್ತಿ, ನಮಗೆ ನಮ್ಮ ಹತ್ರ ಬರುತ್ತಲ್ಲ, ಅದರಿಂದನ ಮಾಮೂಲಿ ಆರೋಗ್ಯ ಸಮಸ್ಯೆನ ಅವಳಿಗೆ. ನಮ್ಮದಾದರೆ ಬಲಗಡೆ ತೋರಿಸು, ಮಾಮೂಲಿ ಆರೋಗ್ಯ ಸಮಸ್ಯೆ ಆದರೆ ಎಡಗಡೆಗೆ, ಮಾಮೂಲಿ ಆರೋಗ್ಯ ಸಮಸ್ಯೆ.
ಹ್ಞೂ ಆರೋಗ್ಯದ ಐತೆ. ಬೇರೆ ಏನಿಲ್ಲ ಅಂದರೆ ಈ ವಾತಾವರಣ ಡಿಫ್ರೆನ್ಸ್ ಏನೇನು ಐತೆ ನೋಡು. ನಮ್ಮ ವಾತಾವರಣ ವಾತಾವರಣ
ಅದೇ ಇದು Dust
ಬೆಸ್ಟು.
best ಅದೇ ನನಗೆ ಅದೇ ಒಂದು ಬೆಸ್ಟ್ ವಾತಾವರಣ ಡಿಫ್ರೆನ್ಸ್ ಇದು.
allergy. ಅದೇ ಪದೇ ಪದೇ ನೆಗೆಟಿವ್ ಬರುತ್ತೆ ಅದೇ.
ವಾತಾವರಣದಮ್ಮ. ಆಯ್ತು, ಈ ಮನೆಗಿದ್ರೆ ನೀವು ಒಳ್ಳೇದಾಗ್ತದೆ, ಅಲ್ಲಿ ಚೇಂಜ್ ಮಾಡಿದ್ರೆ ಒಳ್ಳೇದಾಗ್ತದೆ ಕೇಳ್ಕ ಇದು.
ನಾವು ಈ ಮನೆಗೆ ಈಗ ಸದ್ಯಕ್ಕೆ ಇರೋದಾದರೆ ಬಲಗಡೆ ತೋರಿಸು. ಈಗ ನಡೀತೈತೆ,
ಅದೇ.
ಚೇಂಜ್ ಮಾಡ್ಬೇಕಂದ್ರೆ ಎಡಗಡೆ ತೋರಿಸು.
ಹ್ಞೂ
ಮನೆ ಚೇಂಜ್ ಮಾಡ್ಬೇಕಂದ್ರೆ. ಇಲ್ಲ.
ಹ್ಞೂ, ಇಲ್ಲ, ನಡೀತದೆ.
ಸ್ವಲ್ಪ ದಿನ ನಡೀತೈತೆ. ಆಯ್ತು, ಈಗ ಸದ್ಯಕ್ಕೆ ಯಾಕಂದ್ರೆ ಆಪ್ಷನ್ ಇಲ್ಲಲ್ಲ.
ಹ್ಞೂ
ಆಯ್ತು, ಈಗೆಲ್ಲ ರೆಡಿ ಆದರೆ ಎಲ್ಲ ಸರತದ ಮನೆ ದೇವ್ರ ಒಳಗಡೆ ಬಂದು ಎಲ್ಲ ಅನುಕೂಲ ಕೊಡ್ತದೆ ಅಂತ ಕೇಳಮ್ಮ.
ಹಾಂ, ನಮಗೀಗ ಸಮಸ್ಯೆ ಈ ಪರಿಹಾರ ಇದು ಮಾಡಿದರೆ ಸರಿ ಹೋಗ್ತದ, ಅದು ಮಾಟದ ಸಮಸ್ಯೆ ಸರಿ ಹೋಗ್ತದ.
ಹ್ಞೂ
ಹ್ಞೂ
ಮತ್ತು ಇದು ದುಷ್ಟಶಕ್ತಿ ಕಾಟ ಸರಿ ಹೋಗುತ್ತಾ? ಹ್ಞೂ. ಆ ಮನೆಗೆ ಮೊದಲೇ ದುಷ್ಟಶಕ್ತಿ ಕಾಟ ಇತ್ತಾ? ಇದ್ದರೆ ಬಲಗಡೆ ತೋರಿಸು. ಇತ್ತು.
ಹ್ಞೂ ಅದೇನು ಪಿಸಾಸಿ ಇರೋದು ಕೇಳ್ಕ.
ಅದೇ ಅದು ಆ ಮನೆಯಾಗ ಐತೆ ಅಂತ ಹೇಳಿ.
ಯಾವ್ದು ಇರೋದು? ಅದೇ ರಕ್ತ ಪಿಶಾಚಿನ ಇಲ್ಲ ಯಾವ್ದು ಕೇಳ್ಕೊಳಮ್ಮ.
ಅದು ಯಾವ ಥರ ದುಷ್ಟಶಕ್ತಿ?
ನಿನ್ನ ಹೆಸರು ಕೇಳ, ಬ್ರಹ್ಮರಾಕ್ಷಸಿ ಏನ?
ಬ್ರಹ್ಮರಾಕ್ಷಸಿನ ಬಲಗಡೆ ತೋರಿಸು.
ಹ್ಞೂ
ಬ್ರಹ್ಮರಾಕ್ಷಸಿ ಆದರೆ ಅಲ್ಲ.
ಹ್ಞೂ ಅಲ್ಲ, ಕೇಳ್ಕ.
ಪಿಶಾಚಿ, ರಕ್ತ ಪಿಶಾಚಿನ, ಪಿಶಾಚಿ, ರಕ್ತ ಪಿಶಾಚಿನ.
ಹ್ಞೂ ರಕ್ತದಿರೋ ಸಿಕ್ಕಾಪಟ್ಟೆ ಡೇಂಜರ್ ಅದು.
ಹ್ಞೂ
ಹ್ಞೂ.
ಹ್ಞೂ.
ಅದೇ ಆಗಿರೋ ತೊಂದರೆ ಅದು. ಹ್ಞೂ
ಆ ಜಾಗದಾಗ ಅದು ಮೊದಲೇ ಇತ್ತಾ? ಹಾಗಾದ್ರೆ ಬಲಗಡೆ ತೋರಿಸು. ಆಮೇಲೆ ಬಂದು ಸೇರ್ಕೊಂತ ಹಾಗಾದರೆ ಎಡಗಡೆ ತೋರಿಸು. ಮೊದಲೇ ಇತ್ತು, ಮೊದಲೇ ಇತ್ತು.
ಮೊದಲೇ ಐತೆ ಏನೋ. ಹ್ಞೂ ಮತ್ತು ಆ ಮನೆದು ಈ ಮನೆದು ನಿಮ್ಗೆ ಏನಾನ ತೊಂದರೆ ಎಫೆಕ್ಟ್ ಕೊಡ್ತೈತೆ ಅಂತ ಕೇಳ್ಕ.
ಬ್ಯಾಡ್ ಟೈಮ್.
ಈಗ ನೀವು ಅಲ್ಲಿಗೆ ಹೋಗಿ ಬರ್ತೀರಲ್ಲಮ್ಮ, ಅಮ್ಮ ನಿಮ್ಮ ತಾಯಿ ಅದು ಕೇಳ್ಕದು.
ಹಾಂ ಹಾಂ, ಮನೆಗೆ ಹೋಗಿ ಬಂದ್ರೆ ನನಗೆ ತೊಂದರೆ ಆಗುತ್ತೆ. ನಾನು ಆ ಮನೆಗೆ ಪದೇ ಪದೇ ಹೋಗಿ ಬರೋದ್ರಿಂದ ನನಗೆ ತೊಂದರೆ ಆಗುತ್ತಾ?
ಹ್ಞೂ
ತೋರಿಸು, ಬಲಗಡೆ ತೋರಿಸು. ತೊಂದರೆ ಆಗುತ್ತಂದ್ರೆ. ಅದಕ್ಕೆ ಭಾಳ ದಿನ ಆಯ್ತು ಸರ್, ನಾನು ಹೋಗ್ತಾ ಇಲ್ಲ, ಬಿಟ್ಬಿಟ್ಟಿನಿ.
ಹ್ಞೂ
ಅಪ್ಪ ಮಾತ್ರ ಅವರೇ ಇಲ್ಲಿ ಬಂದು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ ಆಯ್ತು, ನಾವು ಹೇಳಿದ್ವಲ್ಲ, ಅದೇ ದೇವ್ರನ್ನೇನೆ ಈ ಥರ ಉಲ್ಟಾ ಮಾಡಿಬಿಟ್ಟಿರೋದು ಕೇಳ್ಕ.
ಹಾಂ. ಈಗ ಅದು ಯಾರಿಗೂ ಬಗೆಹರಿದಂಗೆ ದೇವ್ರನ್ನೇ ನಮಗೆ ಉಲ್ಟಾ ಮಾಡಿಬಿಟ್ಟಿದ್ದಾರ. ಹಾಗಾದ್ರೆ ಬಲಗಡೆ ತೋರಿಸು. ದೇವರನ್ನೇ ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಹಾಂ, ಅದು ಯಾವುದಕ್ಕೂ ನಮಗೆ ಅದಕ್ಕೆ ಕಟ್ಟಾಗಲಿಲ್ಲ, ಅದು ಕಟ್ಟಾಗೋದವೆಲ್ಲ ಆಗಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮಾಮೂಲಿ ದೃಶ್ಯ ಆಗ್ತಾರೆ, ಕಟ್ಟಾಗ್ತಿತ್ತು. ದೇವರನ್ನೇ ಬಿಟ್ಟಾಗ ಯಾರು ಕಟ್ಟಾಗಲ್ಲ.
ಯಾರೋ ನಿಮ್ಮ ಮೈದ್ನ ಬಿಟ್ಟಿರೋದು.
ಹೌದು.
ಹ್ಞೂ.
ಹ್ಞೂ ಆಯ್ತಲ್ಲ. ಕೊಡಮ್ಮ, ಕರೆಕ್ಟಾಗಿ ಪ್ರಮಾಣ ಮಾಡಿ ಕೊಡ್ಬೇಕು, ಹೇಳ್ಬೇಕೀಗ ನೀನು.
ನಿಮ್ಮ ಮನೆಗೆ ನಾನು ರಕ್ಷಣೆ ಕೊಡ್ತೀನಿ.
ಹ್ಞೂ.
ಯಾವುದೇ ಸಮಸ್ಯೆಗಳು ಇನ್ಮೇಲೆ ಆಗಲ್ಲ.
ಮಾತು ಕೊಟ್ಟಂಗೆ ಉಳಿಸ್ಬೇಕು.
ಉಳಿಸ್ತೀನಿ.
ಆಯಿತು ಆಯಿತು. ಅದು ಏನಮ್ಮ ಅಲ್ಲಿ ಇಟ್ಬಿಟ್ಟು ಇವಾಗ ಪೂಜೆ ಮಾಡಮ್ಮ. ಏನತ್ತೈತಿ?
ನಾವೇ ಒಂಥರ ತೇಲಾಡ್ತಾ ಇದೀವೇನೋ ಅಂತ ಅನಿಸ್ತು ನಮಗೆ.
ತೂಕನೇ ಇಲ್ಲ ಅಂತ.
ತೂಕ ಇಲ್ಲ.
ಹ್ಞೂ, ಎಲ್ಲ ಆರಾಮಾಯ್ತಲ್ಲ ಈಗ?
ಹ್ಞೂ.
ಹ್ಞೂ, ಆಯ್ತು.
ಇಲ್ಲಿ raghavendra ಅವರು ಆ ಕೇಸ್ನ ಹ್ಯಾಂಡಲ್ ಮಾಡಿದ್ದು. ಆ ಊರ ಹೆಸರು ಹೇಳೋದು ಬೇಡ ಅಲ್ವಾ? ಬೇಡ. ಉತ್ತರ ಕರ್ನಾಟಕ, ballari ಅಂತ ಇಟ್ಕೊಳ್ಳಿ.
ballari ಅದು. ಹ್ಞೂ.
ಸೊ ಅಲ್ಲಿ ಬಂದು mane devaru ಯಾವ ಒಂದು ದೈವನ ಅವರು ಆರಾಧನೆ ಮಾಡ್ತಿರ್ತಾರೆ, ಮನೆ ದೇವರನ್ನೇ ಸೊ ಆಹ್ವಾನ ಮಾಡ್ಕೊತ ಇಲ್ಲ ಮನೆ ದೇವ್ರನ್ನೇ ರಿಕ್ವೆಸ್ಟ್ ಮಾಡಿ ಅದೇ ಕುಟುಂಬಕ್ಕೆ ಸಂಬಂಧಪಟ್ಟಿರೋರು, ಅದೇ mane devaru ಇದ್ದವರು, ಅಂದರೆ ಒಂದೇ ಕುಟುಂಬ, ಅಣ್ಣ ತಮ್ಮಂದರು. ಅದರಲ್ಲಿ ತಮ್ಮ ಬಂದು ಅಣ್ಣನ ಮೇಲೆ ಅದೇ ಮನೆ ದೇವ್ರನ್ನೇ, ಇಬ್ಬರಿಗೂ ಒಂದೇ mane devaru, ಅಲ್ಲಿ ರಿವರ್ಸ್ ಮಾಡಿತ್ತು, ಒಂದು ಪ್ರಯೋಗ ಆಗಿತ್ತು. ಈ ಒಂದು ಘಟನೆ ತುಂಬ ಆಶ್ಚರ್ಯ ಆಯಿತು. ಅದು ಹೆಂಗೆ ಅಂತ ಅವರು ಸಾಕಷ್ಟು ಕಡೆ ಹೋಗಿ ಬಂದರು, ಅದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿರಲಿಲ್ಲ. ಯಾವಾಗ raghavendra ಅವರು ಆ ಒಂದು ಹೆಣ್ಮಗಳಿಗೆ ಆ ಒಂದು ತಾಯಿ ಏನು ಸಮಸ್ಯೆ ಆಗೈತೆ ಆ ಮನೆ ದೇವ್ರನ್ನೇ ಆಹ್ವಾನ ಮಾಡಿದಾಗ ಅಲ್ಲಿ ಓಪನ್ ಆಗಿದ್ದ ವಿಚಾರ ಇದು. ಯಾಕಂದರೆ ಅದೇ ಮನೆ ದೇವರೇ ಬಂದಾಗ ಹಿಂಗಾಯಿತು ಏನಾಯಿತು ಅಂತ ಎಲ್ಲ ಡೀಟೇಲಾಗಿ ವಿತ್ ಅವ್ರ ಹೆಸರುಗಳು ಕೂಡ ಅಲ್ಲಿ ಇನ್ಫಾರ್ಮೇಷನ್ ಕೊಟ್ಟೈತೆ ತಾಯಿ. ಬಟ್ ಅವ್ರು ನಾನು ತಿಳ್ಸೋಕ್ಕಾಗಲ್ಲ, ಬಟ್ ಅವ್ರದ್ದು ಫುಲ್ ಡೀಟೇಲ್ ಕೊಟ್ಬಿಡ್ತು. ಸೊ ಇಂಥವರೇ ಹಿಂಗೆ ಇಷ್ಟು ವರ್ಷ ಆಯಿತು ಈ ಥರ ಒಂದು ಪ್ರಯೋಗ. ಸೊ ಇದನ್ನು ನಾವು raghavendra ಅವ್ರಿಗೂ ಕೂಡ ಇದು ಹೊಸ ಒಂದು ಅನುಭವ. ಇದಕ್ಕೆ ಮೊದಲು ಮನೆ ದೇವರನ್ನೇ ಸೊ ರಕ್ಷಣೆ ಮಾಡೋ ದೇವರನ್ನೇ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಪ್ರಯೋಗ ಮಾಡಿದ್ದಿದ್ದು. ಬಟ್ ಅವ್ರಿಗೆ ಚಿತ್ರಹಿಂಸೆ ಆಗಿತ್ತು, ಅವ್ರದ್ದು ಜೀವನ ತುಂಬ ನರಕ ನೋಡಿದರು, ಅಷ್ಟು ಹಿಂಸೆ ಕೊಟ್ಟಿತ್ತು ಮನೆ ದೇವರೇ. ಸೊ ಈ ವಿಚಾರನ ಕ್ಲಾರಿಟಿ ಕೊಡ್ತಾರೆ, ಮಾತಾಡಿ.
ಅಂದರೆ ಇಲ್ಲಿ ನಾವು ತುಂಬ ಅನುಭವ ಬೇಕಿಲ್ಲಿ.
ಹ್ಞೂ
ಯಾಕಂತಂದರೆ ಕೆಲವರು ಏನು ಹೇಳ್ತಾ ಇರ್ತಾರಲ್ಲ, ದೈವ ಶಕ್ತಿ ಬೇಕು, ದೈವನೂ ಕೆಲವು ವಿಚಾರಗಳಲ್ಲಿ ಸುಳ್ಳು ಹೇಳ್ತೈತೆ ಅಂತೇಳಿ.
ಹ್ಞೂ ಹ್ಞೂ
ಇದು ನಾವು ಕರೆಕ್ಟಾಗಿದ್ದಾಗ, ನಾವು ಪ್ರಾಮಾಣಿಕತೆ ಇದ್ದಾಗ, ದೈವನ ಸಾಕ್ಷಾತ್ಕಾರವಾಗಿ ಇಲ್ಲಿ ಮಾಡ್ಕೊಂಡಾಗ ಆ ದೈವನೇ ನಮ್ಮ ಹಿಂದೆ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನೀನು ಸ್ವಲ್ಪ ಎಫರ್ಟ್ ಹಾಕಿದ್ರೆ ಆವೇ ಕೆಲವು ಆ ದೈವನೇ ಇನ್ನು ಉಳ್ದಿದ್ದು ಮಾಡ್ಕೊಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಇದು ಕೆಲವು ಇವು ಪ್ರಯೋಗಗಳು, ನಾನಾ ರೀತಿ ಪ್ರಯೋಗಗಳು.
ಹ್ಞೂ
ಇದು ಹೆಂಗೆ ಅಂತಂದರೆ ಒಂದೊಂದು ಪ್ರಯೋಗ ನಾವು ಎಷ್ಟೇ ಓದಿರ್ಬೋದು, ಎಷ್ಟೇ ಜ್ಞಾನ ಸಂಪಾದನೆ ಮಾಡಿರ್ಬೋದು, ಕೆಲವು ಎಲ್ಲ ಪ್ರಯೋಗಗಳು ನಾವು ಮಾಡ್ತೀವಿ ಅನ್ನೋದಕ್ಕಿಂತನೂ ಒಂದೊಂದು ಪ್ರಯೋಗ ಒಬ್ಬೊಬ್ರದ್ದು ಅನುಭವ ಅದು.
ಹ್ಞೂ ಹ್ಞೂ
ಕೆಲವು ಒಂದೊಂದು ಪ್ರಯೋಗ ಕಲ್ತಿರ್ತಾರೆ ಅದು.
ಹ್ಞೂ
ಈ ಕೆಲವು ನಾವು ಇವು ನೋಡ್ತಾ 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 ನಾವೂ ಒಂದೊಂದು ಅನುಭವ ಒಂದೊಂದು ಹೊಸ ಹೊಸ ಹೊಸ್ದಾಗಿ ತಗೊತಾ ಇರ್ತೀವಿ.
ಹ್ಞೂ ಹ್ಞೂ
ಹಿಂಗೆ ಅಂತಂದರೆ ಈಗ ನಾವು ಸರ್ವೇ ಸಾಮಾನ್ಯವಾಗಿ ಏನಂತೀವಿ ಅಂತಂದರೆ, ಇವಾಗ ಅದೇನೋ ಕೊಲ್ಲೋ ದೇವ್ರಿಗಿಂತ ಕಾಯೋ ದೇವ್ರ ಮೇನ್ ಅಂತಿ.
ಹೌದು
ಈಗ ಒಬ್ಬನ ಕೊಲೆ ಮಾಡೋಕ್ಕೆ ಬರ್ತಾನೆ ಅಂತಂದರೆ ನಮ್ಮ ರಕ್ಷಣೆ ಮಾಡೋರು ಇಂಪಾರ್ಟೆಂಟು.
ಹೌದು
ಈಗ ನಮಗೆ ತೊಂದರೆ ಆದಾಗ ಕಾಯೋದು ಯಾರು?
ಮನೆ ದೇವರು ಜೊತೆಯಲ್ಲಿ ಸಪೋರ್ಟ್.
ನಮ್ಮ ಜೊತೆಗಿರೋಂಥವ್ರು, ಇಲ್ಲ ತಾಯಿ ತಂದೆ ಅಂಥವ್ರು, ನಮ್ಮ ಫ್ಯಾಮಿಲಿ ಇದ್ರಾಗ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾವು ನಂಬಿರೋಂಥ ಮನೆ ದೇವ್ರು ಇಂಪಾರ್ಟೆಂಟು.
ಹ್ಞೂ
ಫಸ್ಟು ನಮಗೆ ಯಾವುದೇ ಒಂದು ಸಮಸ್ಯೆಗಳಿಗೆ ನಾವು ಎದುರಿಸ್ತಾ ಇದ್ದೀವಿ ಅಂತಂದರೆ ಫಸ್ಟು ಬಂದು ಸೂಚನೆ ಕೊಡೋದು ಮನೆ ದೇವರು, ಆಮೇಲೆ ನಾವು ನಂಬಿರೋಂಥ ದೇವರು, ಇವೆರಡು ನಮ್ಗೆ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ಮಾಡಿದ್ದಾರೆ ಇವರು, ಎಲ್ಲ ಕಡೆ ಹೋಗಿ ನಿಮ್ಗೆ ಆತ್ಮ ಐತೆ, ಅದೈತೆ, ಇದೈತೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ದುಡ್ಡು ಕಾಸು ಇವ್ರಿಗೆ ಎಲ್ಲ ಕಟ್ಟು, ಆರೋಗ್ಯನೇ ಇವ್ರಿಗೆ ಎಫೆಕ್ಟ್ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಏನಾಗ್ತದೆ ಅಂದರೆ ಅವರು ಮನೆಯವ್ರಿಗಿದ್ದಾರಲ್ಲ, ಅವ್ರಿಗೆ ನೋಡಿ ಸ್ಮೆಲ್ ಹೆಂಗೆ ಬರೋದಂತಂದರೆ ಗೊತ್ತಲ್ಲ, ಇದು ಹೆಣ ಸುಟ್ಟಿದ್ದು ವಾಸನೆ ಬರೋದು, ಆಮೇಲೆ ಇದು ಒಂಥರ ಬ್ಲೆಡ್ಡು ಒಂಥರ ಕೌಸ್ ವಾಸನೆ ಬರೋದು, ಮಾಂಸದ ವಾಸನೆ ಬರೋದು, ಈ ಬ್ಲೆಡ್ಡು ಈ ಬೆಂಕಿಲಿ ಹಾಕಿ ಸುಡ್ತಾಯಿದ್ರೆ ಯಾವ ರೀತಿ ಸ್ಮೆಲ್, ಅದು ಒಂಥರ ಈ ಸ್ಮೆಲ್ಲು ಈ ಥರ ಅದು ಅವ್ರಿಗೆ ಅದು
ಹ್ಞೂ ಸುಟ್ಟಿದ ಸ್ಮೆಲ್ ಬರೋದು. ಹ್ಞೂ ಹ್ಞೂ ಒಟ್ನಲ್ಲಿ ಸುಟ್ಟು ವಾಸನೆ ಅವ್ರಿಗೆ ಪದೇ ಪದೇ ಬರ್ತಾಯಿತ್ತು, ಬೇರೆಯವ್ರಿಗೆ ಪಕ್ಕದಲ್ಲಿರೋರ್ಗೆ ಯಾರಿಗೂ ಬರ್ತಾ ಇರಲಿಲ್ಲ.
ಪದೇ ಪದೇನೆ ಗೊತ್ತಾಗ್ತಾರಲ್ಲಂತೆ.
ಇದು ಒಂದು ದಿವಸ ಬಂದಿದ್ದಲ್ಲ, ಸುಮಾರು ಸರಿ ಅದು ಬಂದಿದೆ, ಅಂದರೆ ಅದು ಕಂಟಿನ್ಯೂ ಇತ್ತು.
ಹೌದು. ಆಮೇಲೆ ಇದ್ದಕ್ಕಿದ್ದಂಗೆ ಇವ್ರಿಗೆ ರಕ್ತ ಬರೋದು, ಬೀಳೋದು, ಎಲ್ಲ ಆಕ್ಸಿಡೆಂಟ್ಗಳು ಮಾಡೋದು, ಒಟ್ಟಿನಲ್ಲಿ ಇವ್ರಿಗೆಲ್ಲ ಅಂದರೂ ಬಂದು ಅಂದರೆ ಇದು ಹೆಂಗೆ ಅಂದ್ಬಿಟ್ಟು ಲಾಸ್ಟಿಗೆ ಇವರು ಎಲ್ಲ ಕಡೆ ಹೋಗಿದ್ದಾರೆ, ಇದು ಯಾವ ರೀತಿ ಏನು ಹೆಂಗೆ ಅಂತೇಳಿ.
ಹ್ಞೂ ಹ್ಞೂ
ಅವರೆಲ್ಲ ಏನು ಹೇಳ್ಯಾರ ಅಂತಂದರೆ ನಮ್ಗೆ ತೊಂದರೆ ಮಾಡಿದ್ದಾರೆ, ಪ್ರಯೋಗ ಮಾಡಿದ್ದಾರೆ ಅಂದರೆ ಯಾವ ಪ್ರಯೋಗ ಗೊತ್ತಿಲ್ಲ, ನಿಮಗೆ ಮಾಡಿರೋದು ಕಂಡುಹಿಡಿಬೇಕಲ್ಲ, ಅಲ್ಲಿ ಕಂಡುಹಿಡ್ದಿಲ್ಲ.
ಹ್ಞೂ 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 ಹೌದು. ಹ್ಞೂ
ಲಾಸ್ಟಿಗೆ ಇವರು ಎಲ್ಲ ಕಡೆ ಹೋಗಿ ಹೋಗಿ ಇದಾಯಿತು.
ಹ್ಞೂ
ಆಮೇಲೆ ನಾವು ನೀವು ಎಲ್ಲ ಹೋಗಿ ಅಲ್ಲಿ ಕೂತಾಗ ಅದು ಯಾವ ರೀತಿ ನಾವು ಕಂಡುಹಿಡ್ದೀವಿ ಏನು ಅನ್ನೋದಕ್ಕೆ ಕಾರಣ, ಇಲ್ಲಿ ನಮ್ಮ ವೀಕ್ಷಕರು ಪ್ರತಿಯೊಬ್ಬರು ಬಂದು ನಮಗೆ ಅಲ್ಲಿ ನಮ್ಮ ದೇವಸ್ಥಾನದಾಗ ನಮಗೂ ತೋರಿಸಿ ಗುರುಗಳೇ, ನಮಗೂ ತೋರಿಸಿ, ಏನು ತೋರಿಸೋದು ನಾವಲ್ಲಿ? ತೋರಿಸೋದು ಅಂತಂದರೆ ದೈವಶಕ್ತಿ ಇದ್ದರೆ ನಾವು ತೋರಿಸ್ಬೋದು, ಇರಬೇಕದು.
ಹ್ಞೂ ಅವರಲ್ಲಿರಬೇಕು.
ಯಾಕಂತಂದರೆ ನೀನು ಗಾಡಿ ಓಡಿಸ್ತೀನಿ ಅನ್ನೋ ನೀನು ಡ್ರೈವಿಂಗ್ ಆದರೆ ನಿನಗೆ ಅನುಭವ ಇರ್ತದೆ, ನಿನಗೆ ಇದ್ರದ್ದು ಅನುಭವ ಇಲ್ಲ.
ಹ್ಞೂ
ಒಂದು ದೈವ ಇಲ್ಲಿ ಎಲ್ರಿಗೂ ನಾವು ದೈವನ ತೋರಿಸ್ತೀವಿ ತೋರಿಸ್ತೀವಿ ಅಂತಂದರೆ, ಅಂದರೆ ನಿಮ್ಮ ಸಮಸ್ಯೆಗಳು ತೋರಿಸ್ತೀವಿ ಅಂತಂದರೆ ಎಲ್ಲಿ ತೋರಿಸೋದು ನಾವು?
ಆಗಲ್ಲ, ಆಗೋದಿಲ್ಲ.
ಜ್ಞಾನ ಬೇಕು, ಸಂಪಾದನೆ ಆಗಬೇಕು ಅವು.
ಹ್ಞೂ
ಆವಾಗ ನೀವು ಎಲ್ಲೋ ಒಂದು ಸ್ವಲ್ಪ ಜ್ಞಾನ ಆ ಎನರ್ಜಿ ಇದ್ದಾಗ ಅದು ಕೆಲವೇನಾಗ್ತದೆ ಅಂತಂದರೆ ಆಟೋಮೆಟಿಕ್ಕಾಗಿ ನಾವು ಓಪನ್ ಮಾಡ್ಬೋದು ಅದನ್ನು.
ಸಿಕ್ಬಿಡುತ್ತೆ, ಅಕ್ಸಸ್ ಆಗಿಬಿಡುತ್ತೆ.
ಇದು ಏನಾಯಿತು ಲಾಸ್ಟಿಗೆ ಅವ್ರನ್ನೇ ಕಂಡಿಡ್ದು ಇದು ಮಾಡಿ, ಅಂದರೆ ಇಲ್ಲಿ ಎಲ್ಲನೂ ನಾವು ಅವನ್ನ ಇದು ಮಾಡೋಕ್ಕಾಗಲ್ಲ. ಅಂದರೆ ಅವಾಗ ಏನು ಹೇಳ್ತೀವಿ, ಮಂತ್ರಗಳು ಹಾಕಿ ಹಾಕಿ ಮಂತ್ರದಲ್ಲೇ ಕಂಟ್ರೋಲ್ ಮಾಡ್ಬೇಕು ನಾವು ಅವನ್ನ.
ಹ್ಞೂ ಹ್ಞೂ
ನಾವು ಹೋಗಿ ಏನು ನೀವು ನಮಗೇನು ಕಣ್ಣು ಕಾಣಿಸ್ತದದು, ಕಿವಿ ಕೇಳಿಸ್ತದ?
ಕಾಣಿಸುತ್ತೆ. ಹೌದು.
ಏ ಇಲ್ಲ, ಎದುರುಗೇನು ಜಗಳ ಮಾಡೋಕೆ ಏನೂ ಕಾಣಿಸಲ್ಲಲ್ಲ.
ಹ್ಞೂ
ನಾವೇನು ಮಾಡಬೇಕು, ಮಂತ್ರ ತಗೊಂಡು ದೈವನ ಮುಂದಕ್ಕೆ ತಗೊಂಡು ಆ ಮಂತ್ರ ಆಗ್ತಾ ಆಗ್ತಾ ಏನಾಗ್ತದೆ ಅದು ಇದ್ರಕ್ಕೆ ಶರಣ ಆಗ್ತದೆ ಅವಾಗ.
ಹ್ಞೂ ಹ್ಞೂ
ಆವಾಗ ಅದು ಪೂರ್ತಿ ಬಂದು ಏನಾಯಿತು ಹೆಂಗೆ ಅಂತೇಳಿ ಆಮೇಲೆ ಅವ್ರಿಗೆ ಆಹ್ವಾನ ಮಾಡಿ ಇದಾದಾಗ ಆವಾಗ ಏನು ಹೇಳ್ತಂತಂದರೆ kaali ಅಲ್ಲ, ಅವ್ರ mane devaru ಬಂದು kaali, badrakalamma.
ಹ್ಞೂ ಹೌದು.
badrakalamma ಏನು ಹೆಂಗಂತಂದರೆ ಅಮ್ಮನವ್ರಿಗೆ ಅದು ಬಲಿ ಕೊಡಲೇಬೇಕು. ಆ ಬಲಿ ಇದೇನು ಮಾಡಿದ್ದಾರೆ, ಅವ್ರ ತಮ್ಮಂದ್ರೇ ಇವ್ರನ್ನೇ ಬಲಿ ತಗೊಂಡಂಗೆ ಮಾಡಿಬಿಟ್ಟಿರೋದು ಪ್ರಯೋಗ.
ಹ್ಞೂ
ಅದು ಮನೆ ದೇವ್ರನ್ನೇ ಉಲ್ಟಾ ಮಾಡಿ ಅವ್ರಿಗೇನೆ ರಿವರ್ಸು. ಇದು ಹೆಂಗೆ?
ಹ್ಞೂ ಹೌದು.
ಇವಾಗ ಗಂಡ ಹೆಂಡ್ತಿ, ತಾಯಿ ತಂದೆ ಅನ್ಕೊಳ್ರಿ.
ಹ್ಞೂ ಹ್ಞೂ
ಇವಾಗ ನಿಮ್ಮ ಬಗ್ಗೆ ನಿಮ್ಮ ಇಲ್ದಿದ್ದಾಗ ಹೆಂಡ್ತಿಗೆ ಹೇಳೋದು,
ಹ್ಞೂ
ಹೆಂಡ್ತಿಗೆ ನೀವು ಇಲ್ದಿದ್ದಾಗ ಹೆಂಡ್ತಿ ಮೇಲೆ ನಿಮ್ಗೆ ಹೇಳೋದು, ಈ ಥರ ಎಲ್ಲ ಜಗಳ ಥರ ತಂದಿಟ್ಬಿಟ್ಟು ಈ ರೀತಿ ಮಾಡೋದು. ಆವಾಗ ಏನು ಹೇಳ್ತಾರೆ, ನಮ್ಮ ಯಜಮಾನ್ರು ಸರಿಯಿಲ್ಲ, ಎಷ್ಟು ಗೊತ್ತಿರ್ತದೆ ಇವ್ರಿಗೆ, ಆದರೂ ನಮ್ಮ ಯಜಮಾನ್ರು ಸರಿಯಿಲ್ಲ, ಏಯ್ ನೀನು ಸರಿಯಿಲ್ಲ, ಇದು ಜಗಳಗಳಿವು ತಂದಿಟ್ಟಿದ್ದು.
ಆದರೂ ತಂದಿಟ್ಟಿದ್ದಂಗೆ ಆಯ್ತು.
ಆ ರೀತಿ ದೈವನೇ ಹಿಡಿದು ಅದೇನು ಮಾಡ್ತಾರೆ ಹೆಂಗೆ ಅಂತಂದಾಗ ಒಂದು ಗೊಂಬೆ ಮಾಡಿ ಪ್ರಯೋಗ ಮಾಡಿ ಇವಾಗೆ ಆಮೇಲೆ ಅವಾಗೇನು ಬಲಿ ಕೊಡಬೇಕು ಕೊಟ್ಟು ಮಂತ್ರಗಳ ಮೇಲೆ ಆವೇಶ ಮಾಡಿ ಮಾಡಿ ಇವ್ರನ್ನ ರಿವರ್ಸ್ ಬಿಡೋದು ಅದು.
ಹ್ಞೂ ಹ್ಞೂ
ಆವಾಗ ಏನಾಗ್ತದೆ, ನೀನು ಒಳ್ಳೇನೂ ನೋಡಲ್ಲ ಕೆಟ್ಟೋನು ನೋಡಲ್ಲ, ನೀನು ಬಲಿ ಹಾಕ್ಬೇಕು ಹಾಕ್ಬೇಕು, ಆದ್ರೆ ಗೊತ್ತಿರೋದು ಅಷ್ಟೇ. ಅವಾಗ ಅವ್ನು ಹೇಳಿ ಕಳ್ಸಿರ್ತಾನಲ್ಲ ಮಾಡಿರೋರು
ಹ್ಞೂ. ಸೊ ಅದು ತಗೊಳ್ಳೇಬೇಕು ಅಂತ ಒಂದು
ತಗೊಂಡೇ ಬೇಕು, ಅವನ ಆಜ್ಞೆ ಆಗಿರ್ತದಲ್ಲಿ ಮಾತು. ಇವಾಗ ಏನಾಗ್ತದೆ ಅಂತಂದರೆ, ಇವಾಗ ನಿನಗೆಲ್ಲ ಹೇಳಿ ಮಾತು ಕೊಟ್ಟಾದ್ಮೇಲೆ ನೀನು ಮಾಡಬೇಕು, ನೀನು ಮಾಡಲ್ಲ ಅನ್ನಂಗಿಲ್ಲ.
ಹ್ಞೂ
ಯಾಕಂದರೆ ನಿಂದು ಪೂರ್ತಿ ಜುಟ್ಟು ಜಂಜವಾರ ಅವನ ಕೈಯಾಗಿರ್ತದಲ್ಲ, ಅವ್ನು ರಿವರ್ಸ್ ಮಾಡಿ ಮಂತ್ರಗಳೆಲ್ಲ ಹಾಕಿದಾಗ ಆವಾಗ ಏನಾಗ್ತದೆ, ಇವ್ರನ್ನ ತಗೊಳ್ಳೇಬೇಕು ಅಂತೇಳಿ ಅದು ಮನೆ ದೈವನೇ ಇವ್ರನ್ನ ರಿವರ್ಸ್ ಮಾಡ್ಕೊಂಡು ಇವ್ರಿಗೆ ಆವಾಗ ಆ ಸುಟ್ಟು ವಾಸನೆ, ಎಣ್ಣೆ ಸುಟ್ಟು ವಾಸನೆ, ಸ್ಮೆಲ್ಲು, ಈ ಥರ ಮಾಂಸದ್ದು ವಾಸನೆ ಈ ಥರ ಕೊಟ್ಟು ಇವ್ರಿಗೆ ಎಲ್ಲ ಕೆಲ್ಸಗಳಿಗೂ ನಿಂತು ಅಡ್ಡ ಮಾಡೋದು.
ಹ್ಞೂ ಹ್ಞೂ
ಆವಾಗ ನಾವು ಹೋಗಿ ಅದನ್ನೆಲ್ಲ ರೆಡಿ ಮಾಡಿ ಮಂತ್ರಗಳ್ದಾಗೆ ರೆಡಿ ಮಾಡಬೇಕೀಗ.
ಹ್ಞೂ
ಮತ್ತು ಅದಕ್ಕೊಂದು ಶಾಂತಿ ಮಾಡಿ ತಾಯಿಗೆ ಏನೇನು ಕೊಡಬೇಕೆಲ್ಲ ಕೊಡಿಸಿ ಕ್ಲಿಯರ್ ಮಾಡಿ ಆವಾಗ ಸಮಾಧಾನವಾಗಿ ಆಮೇಲೆ ತಾಯಿನ ಅವ್ರಿಗೆ ಆಶೀರ್ವಾದ ಮಾಡೋಂಗೆ ತಿರುಗಿದ್ದು ಮಾಡಬೇಕು.
ಹ್ಞೂ.
ಇವಾಗ ಹೆಂಗೆ ಅಂತಂದರೆ ಮತ್ತೆ ಇವ್ರನ್ನೆಲ್ಲ ಕುತ್ತರಿಸಿ ಮಾಡಿ ನ್ಯಾಯ ಮಾಡಬೇಕಲ್ಲ.
ನ್ಯಾಯ ಪಂಚಾಯಿತಿ ಮಾಡಿ ಸಮಾಧಾನ ಮಾಡಿ ಒಂದು ಸೆಟ್ ಮಾಡಿಕೊಟ್ಬಿಡತ್ತೆ ತಿರ್ಗ ದೈವ ರಕ್ಷಣೆ ಮಾಡಬೇಕು ಅಂತ.
ಹಾಂ, ಈ ರೀತಿ ಅದು ಆ ರೀತಿ ದೈವ. ಆಮೇಲೆ ಅವ್ರಿಗೆ ಯಾರಿಗೆ ಮಾಡಿರ್ತಾರೋ ಮತ್ತು ಅವ್ರಿಗೆ ರಿವರ್ಸ್ ಅದು.
ಸೊ ಇದು ಇಲ್ಲಿ ದೈವ ಬಂದು ಅದು ಗೊತ್ತಿತ್ತು ಇದು ತಪ್ಪು ಅಂತ, ಅದು ಅಳ್ತಾ ಇತ್ತಲ್ಲ, ಆದರೂ ಕೂಡ ಅದು ಒಂದು ಮಾತಿಗೋಸ್ಕರ ಬಂದು ಇಲ್ಲಿ ಕೆಲಸ ಮಾಡಬೇಕಾಗಿ ಬಂತು.
ಹಾಂ, ಅಳ್ತಾ ಇತ್ತದು. ಅವರು ಮನೆ ಯಜಮಾನರ ಮೇಲೆ ಬಂದಿದ್ದಿದ್ದು ಅದು ಬರೆಸಿ ಅದ್ರಾಗ ಏನೇನು ಮಾಡ್ಬೇಕಂತೆಲ್ಲ ಹೇಳಿ ಅದು ನೆಕ್ಸ್ಟಲ್ಲೇ ನಾವೆಲ್ಲ ಅಲ್ಲಿ ಯಾಕಂತಂದರೆ ಮಾತಾಡೋಕ್ಕಾಗಿಲ್ಲ, ಅದು ತುಂಬ ಒಂದು ಟೈಮು ನಮಗೆ ತುಂಬ ಲಾಂಗ್ ಹೋಗಿರ್ತೀವಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿ ಹೆಂಗಾಗ್ತದೆ ಅಂತಂದರೆ ಎಲ್ಲ ನಾವು ಮಾಮೂಲಿ ಇದು ಡ್ರೆಸ್ ಕೋಲ್ಡ್ ಮೇಲೆ ಏನೂ ಹೋಗಿರಲ್ಲ ಜನ, ನೀವು ಹಿಂಗೆಲ್ಲ ಬರಬೇಡಿ, ಮಾಮೂಲಿ ಥರನೇ ಬರ್ರಿ ದಯವಿಟ್ಟು, ಮತ್ತು ಕತ್ತಿಗೆ ಅದು ಹಾಕೊಂಬೇಡಿ, ಏನೂ ಬರಬೇಡ್ರಿ, ಡೈರೆಕ್ಟ್ ಹೆಂಗಾಯ್ತೋ ಒಂದು ಸ್ಟೂಡೆಂಟ್ ಥರ ಬಂದುಬಿಟ್ರೆ ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ಹಂಗೆ ಹೋದಾಗೇ ಅವ್ರಿಗೂ ಮತ್ತೆ ಅದು ಅವ್ರಿಗೆ ಅಕ್ಕಪಕ್ಕ ಗೊತ್ತಾಗಬಾರ್ದು ಅಂತೇಳಿ ನಾವು ಆ ರೀತಿ ಮಾಡ್ಕೊತೀವಿ.
ಹ್ಞೂ. ಅಕ್ಕಪಕ್ಕ ಇದಾಗೋದಿಲ್ಲ. ಸೊ ಇದೊಂದು ಚಿಕ್ಕದಾಗಿ ವಿಡಿಯೋ, ಯಾಕಂದರೆ ಈಗ ಮನೆ ದೇವರನ್ನೇ ಅದೇ ಮನೆಗೆ ಸಂಬಂಧಪಟ್ಟ ಒಂದು ಕುಟುಂಬದ ವ್ಯಕ್ತಿಗಳ ಮೇಲೆ ಉಲ್ಟಾ ರಿವರ್ಸ್ ಆಗಿತ್ತು. ಮನೆ ದೇವರು ರಕ್ಷಣೆ ಮಾಡಬೇಕಾಗಿತ್ತು, ಬಟ್ ಅಲ್ಲಿ badrakalamma ಅವ್ರ ಮನೆ ದೇವರಾಗಿದ್ದರೂ ಕೂಡ ಅವ್ರಿಗೆ ತಮ್ಮ ಅವರು ಮಾಡಿದ್ದ ಎಫೆಕ್ಟ್ಗೆ ಆ ಮಾತಿಗೆ ಮಾಂತ್ರಿಕರು ಯಾವ ಥರ ಪ್ರಯೋಗ ಮಾಡಿದ್ರು ರಿಟರ್ನ್ ಹೋಗಿ ಅಣ್ಣನ ಕುಟುಂಬಕ್ಕೆ ಡ್ಯಾಮೇಜ್ ಮಾಡಿತ್ತು. ಸೊ ಆ ಕೇಸ್ನ raghavendra ಅವರು ಸರಿ ಮಾಡಿದ್ದಾರೆ. ಈಗ ಅವರು ಪ್ರೆಸೆಂಟ್ ಆರಾಮಿದ್ದಾರೆ. ಈಗ ಆ ಕುಟುಂಬಕ್ಕೆ ಸೇಫ್ಟಿ ಆಗೈತೆ. ಅದೇ mane devaru ಆ ಕುಟುಂಬನ ರಕ್ಷಣೆ ಮಾಡೋ ಥರ ಬದಲಾಗಿ ಆ ತಾಯಿ ಬಂದು ಇವತ್ತು ಕಾಪಾಡಿಕೊಳ್ಳೋ ಹೋಗೋ ಥರದ್ದೊಂದು ತಾಯಿನೇ ವಾದಕ್ಕೋ ಅಂದರೆ ಮಾತು ಕೊಟ್ಟು ಹೋಗಿದ್ದಾರೆ. ಸೊ ಈಗ ಕುಟುಂಬ ಸೇಫ್. ಇದಿಷ್ಟು ಒಂದು ಚಿಕ್ಕ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.
ನಮಸ್ಕಾರ.